ರಾಮಣ್ಣ, ರಾಮಣ್ಣ, ಇದ್ದೀರಾ ಮನೆಯಲ್ಲಿ?
ಯಾರು ಯಾರದು? ಓ ಕೃಷ್ಣಪ್ಪಣ್ಣ, ಬನ್ನಿ ಬನ್ನಿ. ಯಾಕೆ ಹಿಂಗೆ ಈ ಕಡೆ ಬಂದಿದ್ದೀರಾ? ಏನ್ ಸಮಾಚಾರ? ಬನ್ನಿ ಒಳಗೆ ಬನ್ನಿ.
ಏನಿಲ್ಲ, ಹಿಂಗೆ ಹೋಗ್ತಾ ಇದ್ದೆ, ನಿಮ್ಮನ್ನು ಮಾತಾಡ್ಸ್ಕೊಂಡು ಹಂಗೆ ಹೋಗೋಣ ಅಂತ ಬಂದೆ.
ಹ್ಞೂ, 2 ದಿನ ಊರಲ್ಲಿ ಬೇರೆ ಇರಲಿಲ್ಲ, ಎಲ್ಲೋಗಿದ್ರಿ? ಏನು ಕತೆ? ಮಗಳ ಮನೆಗೆ ಹೋದ್ರು ಅಂತ ಕೇಳ್ಪಟ್ಟೆ. ಚೆನ್ನಾಗಿದ್ದಾರಾ ನಿಮ್ಮ ಮಗಳು?
ಅಯ್ಯೋ, ನಮ್ಮ ಕತೆ ಯಾಕೆ ಕೇಳ್ತೆ ಬಿಡು ರಾಮಣ್ಣ. ಮಗಳು ಚೆನ್ನಾಗಿದ್ದಾಳೆ ಅಂತ ಹೆಂಗೆ ಹೇಳಿ ನಾನು?
ಯಾಕಪ್ಪ, ಏನಾಯ್ತು?
ಮದುವೆ ಮಾಡ್ಕೊಟ್ಟಿಷ್ಟು ವರ್ಷ ಆಯಿತು. ಮದುವೆ ಮಾಡ್ಕೊಂಡು ಹೋಗಿ 2 ವರ್ಷ ಆದ್ರೂ ತವ್ರ ಮನೆಗೆ ಒಂದು 2 ಸಲನ 3 ಸಲನ ಬಂದಿರ್ತಾಳೆ ಅಷ್ಟೇ ರಮಣ. ನಾವು ಮೊನ್ನೆ ಕರೆದಿದ್ವಿ, ಬಂದು ಹೋಗಮ್ಮ ಹಂಗೆ ಅಂತ. ಅವ್ರತ್ತೆ ಇಲ್ಲ, ಇಲ್ಲಿ ಕೆಲಸ ಇರುತ್ತೆ, ಹಂಗೆ ಕಳ್ಸೋಕ್ಕಾಗಲ್ಲ ಅಂತ ಅಂದರು. ಹ್ಞೂ ಸರಿ ಬಿಡು, ಇನ್ನು ಯಾಕೆ ಅಂತ ನಾವು ಸುಮ್ಮನೆ ಆದ್ವಿ. ತಿರ್ಗಾ ಯಾಕೋ ಮೊನ್ನೆ ಮನ್ಸಾಯ್ತು ಹೋಗಿ ಬರೋಣ ಅಂತ ಹೇಳಿ, ಇನ್ನೂ ಒಂದು ನನ್ನ ಮಗಳು ಫೋನ್ ಮಾಡೋದು ಬೇರೆ ಬಿಟ್ಬಿಟ್ಟಿದ್ಲು. 4 ದಿವಸ ಆಯಿತು ಫೋನ್ ಮಾಡಿ, ಫೋನು ಇಲ್ಲ, ಕತೆ ಇಲ್ಲ, ಮಾತು ಇಲ್ಲ. ಫೋನ್ ಮಾಡಿದ್ರೆ ಫೋನ್ ಎತ್ತುತ್ತಾ ಇಲ್ಲ ಅಂದ್ಬಿಟ್ಟು ನಾನು ಹೋಗ್ಬಿಟ್ಟೆ ಸಡನ್ನಾಗಿ. ಹೋದರೆ ಅಲ್ಲಿ ಏನು ಜ್ವರ ಬಂದೈತೆ, ನೋಡೋರಿಲ್ಲ. ಜ್ವರ ಬಂದಿದ್ರು ಬಟ್ಟೆ ಒಗಿತಾವಳೆ. ಏನಮ್ಮ ಹಿಂಗೆ ಜ್ವರ ಬಂದೈತಲ್ಲ, ಬಟ್ಟೆ ಒಗಿತಾ ಇದೆಯಾ, ಆಸ್ಪತ್ರೆಗೆ ಹೋಗೋದಲ್ಲ ಅಂತಂದರೆ, ಇಲ್ಲಪ್ಪ ನನಗೇನು ಪರವಾಗಿಲ್ಲ ಅಂತ ನನ್ನ ಮಗಳು ಅಂತಾಳೆ. ಮತ್ತೆ ನೋಡಿದ್ರೆ ಆಯಮ್ಮ ನಮ್ಮ ಬೀಗಿತ್ತಿ ಮತ್ತೆ ಬಟ್ಟೆ ತೊಗೊಂಬಂದು ಕೊಡ್ತಾಳೆ, ಇವು ಹೋಗಿ ಅವು ಹೋಗಿ ಅಂತ. ನಾನು ಇಲ್ಲ ಈ ಥರ ಜ್ವರ ಬಂದೈತಲ್ಲ ಅಂತಂದ್ರೆ, ಏನು ಪರವಾಗಿಲ್ಲ, ನಾವೆಲ್ಲ ಹೋಗ್ದಿಲ್ವಾ, ನಾವು ನಮ್ಮ ಅತ್ತೆ ಕೆಳಗಡೆ ಮಾಡಿಲ್ವಾ ಕೆಲಸಗಳು, ಇವಾಗ ಏನು ಎಲ್ಲ ನಾಟಕ ಮಾಡ್ತಾಳೆ ನಿನ್ನ ಮಗಳು ಅಂತ ಹೇಳಿ ಇದು ಮಾಡೋದು. ತುಂಬ ಬೇಜಾರು ರಮಣ್ಣ, ತುಂಬ ಬೇಜಾರಾಗೋಯ್ತು ನನಗಂತೂ. ಎಷ್ಟು ನೋವಾಯಿತು ಅಷ್ಟು ನೋವಾಯಿತು. ಒಂದೆರಡು ದಿವಸದ ಮಟ್ಟ ಕರ್ಕೊಂಡು ಹೋಗ್ತೀನಿ, ಕಳಿಸ್ರಿ ಅಂತಂದರೆ, ಇಲ್ಲ ಏನು ಕಳಿಸ್ಬೇಕು, ಒಂದ್ಸಲಿ ಬಂದು ಮದುವೆ ಆಗಿ ಬಂದಮೇಲೆ 26 ಸಲ ಏನಕ್ಕೆ ಕರಿತೀರಾ ಅಂತ ಹೇಳಿ ಅಮ್ಮ ನಮ್ಮ ಮೇಲೆ ರೇಗಾಡ್ಬಿಟ್ಲು ರಮಣ್ಣ. ಬಲೆ ಬೇಜಾರಾಯಿತು, ಏನು ಮಾಡೋದು ಅಂತ ಅರ್ಥ ಆಗ್ತಾ ಇಲ್ಲ. ಅದೇ ಬಂದೆ ಬತ್ತಾ ಹಿಂಗೆ ನಿನ್ನೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಈ ಕಡೆ ಹೊಲ ಕಡೆ ಹೋಗ್ತಾ ಇದ್ದೆ ನಾನು.
ಹೌದಾ, ಏನಿಂತ ಕೆಲಸ ಆಯ್ತು? ಅಲ್ಲ, ನೀನು ಹೆಂಗ್ ಬಿಟ್ಟು ಬಂದೆ ನಿನ್ನ ಮಗಳನ್ನ? ನೀನು ಕರ್ಕೊಂಡು ಬರೋದಲ್ವೇ? ಏನೋ ಒಂದು ಹೇಳಿ 2 ದಿವಸದ ಮಟ್ಟಿಗೆ ಕಳ್ಸಮ್ಮ ಅಂತ ಹೇಳಿ ಕರ್ಕೊಂಡು ಬರ್ದಂಗೆ ಹಂಗೆ ಬಂದಿದ್ಯಲ್ಲಣ್ಣ ನೀನು. ಏನಣ್ಣ ನೀನು ಹಿಂಗೆ?
ಕಳಿಸ್ಲಿಲ್ಲಪ್ಪ, ಎಷ್ಟು ಕೇಳಿದ್ರು ಕಳಿಸ್ಲಿಲ್ಲ. ಆಮೇಲೆ ಅದ್ರ ಮೇಲೂ ಕರ್ಕೊಂಡು ಬಂದರೆ ತಿರ್ಗಿ ಆಮೇಲೆ ಆ ಅಮ್ಮ ಸುಮ್ಮನೆ ಜಗಳ ಮಾಡಿ ರದ್ದಂತ ಮಾಡ್ತಾಳೆ, ಕರ್ಕೊಂಡೋದ್ರು ಅದು ಇದು ಅಂತ ಹೇಳಿ ನಾನು ಅದೇ ಬಂದ್ಬಿಟ್ಟೆ.
ಸರಿ ಸರಿ, ನಿನ್ನ ಮಗಳಿಗಾದ್ರೂ ಒಂಚೂರು ಧೈರ್ಯ ಹೇಳಿ ಬಂದ ಇಲ್ಲ?
ಹೇಳಿದ್ದೀನಿ, ಏನು ಹೇಳಿದ್ರು ನನ್ನ ಮನಸ್ಸು ತಡೀತಾ ಇಲ್ಲ ರಮಣ, ಏನು ಮಾಡೋದು ಗೊತ್ತಿಲ್ಲ. ನಾನು ಅದೇ ಯೋಚನೆ ಮಾಡ್ತಾ ಇದ್ದೀನಿ.
ನಿನ್ನ ಅಳಿಯಂದ್ರ ಹತ್ರ ಮಾತಾಡ್ಬೇಕಾಗಿತ್ತು. ಸರಿ ಸರಿ ಆಯ್ತು. ಇನ್ನೇನು ಸಮಾಚಾರ ಕೃಷ್ಣಪ್ಪಣ್ಣ?
ಇನ್ನೇನಿಲ್ಲಪ್ಪು, ಈ ಬಿಸಿಲು ನೋಡಿದ್ರೆ ಹಿಂಗೆ ಹೊಡಿತೈತೆ, ಇಷ್ಟು ಬಿಸಿಲು ಹೊಡಿತೈತೆ ಅಂದರೆ ಮಳೆ ಬಂದೇ ಬರ್ತದೆ. ಹಂಗೆ ಹೋಗ್ತೀನಿ ಹೊಲ ಕಡೆ, ಹಿಂಗೆ ಓಡಾಡ್ಕೊಂಡು ಹಂಗೆ ಮಂತಾಗ ಹೋಗ್ತೀನಪ್ಪು.
ಸರಿ ನಾನು ಸರಿ ಆಯಿತು. ನಮ್ಮ ಶಾಂತಮ್ಮನೂ ಬಂದಿಲ್ಲ, ಮೊನ್ನೆ ಫೋನ್ ಮಾಡಿದ್ರೆ. ಶಾಂತಮ್ಮಗೆ ನನ್ನ ತೊಂದರೆ ಆಗೈತಾ ಹೆಂಗೆ? ನಾನು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ಹೋಗಿ ಬಂದಿದ್ರೆ ಆಗಿತ್ತಾ? ಹೋಗೋದಾ ಬೇಡವಾ? ಇಲ್ಲ ಇನ್ನೊಂದ್ಸಲಿ ಫೋನ್ ಮಾಡಿ ಕರೆಯೋದಾ? ಯಾಕೆ ಕೃಷ್ಣಪ್ಪಣ್ಣ ಬಂದೋದಾಗ ಇನ್ನೊಂಥರ ಅನ್ನಿಸ್ತಾ ಇತ್ತಲ್ಲ ನನಗೆ. ಹೆಂಗನ ಆಗಲಿ ಒಂದು ಫೋನ್ ಮಾಡೋದಾ? ಅಯ್ಯೋ ಬೇಡ ಬೇಡ, ಮತ್ತೆ ಆ ಅಮ್ಮ ಸುಮ್ಮನೆ ಗೈಯಾಳಿ ಥರ ಆಡ್ತಾಳೆ. ಏನು ಮಾಡೋದು? ಒಂದ್ಸಲಿ ಸರಿತಾ ಹತ್ರ ಮಾತಾಡ್ಬಿಡ್ತೀನಿ.
ಏನ್ರಿ, ಏನು ಯೋಚನೆ ಮಾಡ್ತಾ ನಿಂತ್ಕೊಂಡ್ಬಿಟ್ಟಿದ್ದೀರಾ?
ಅಲ್ಲ, ಏನಿಲ್ಲ, ಮೊನ್ನೆ ಶಾಂತಮ್ಮಂಗೆ ಫೋನ್ ಮಾಡಿದ್ದಲ್ಲ ನೀನು, ಏನು ಹೇಳಿದ್ರು? ಬರ್ತಾರಂತ ಹೆಂಗೆ?
ಯಾಕೆ ಮರ್ತೋಯ್ತಾ ನಿಮಗೆ? ಅವ್ರ ಅತ್ತೆ ಅಷ್ಟೆಲ್ಲ ಬೈದು ಫೋನ್ ಇಟ್ರು, ಶಾಂತಮ್ಮ ಇನ್ನೆಲ್ಲಿ ಬರ್ತಾಳೆ?
ಹ್ಞೂ, ಹೌದಲ್ಲ. ಅಲ್ಲ, ಯಾಕೋ ಒಂಥರ ಮನಸ್ಸು ಸರಿ ಇಲ್ಲ. ಶಾಂತಮ್ಮನ ಮನೆಗೆ ಹೋಗಿ ಬರೋಣ.
ಅದೇನು ಇದ್ದಕ್ಕಿದ್ದಂಗೆ ಇವಾಗ ಶಾಂತಮ್ಮನ ಮನೆಗೆ?
ಅಲ್ಲ, ಯಾಕೋ ಶಾಂತಮ್ಮನ್ನ ನೋಡಬೇಕು, ಮಾತಾಡ್ಸ್ಬೇಕು ಅನ್ನಿಸ್ತೈತೆ. ಹೋಗೋದಾ? ಹೋಗಿ ಬರೋಣ ಬಾ.
ಹೌದಾ, ಸರಿ, ಅತ್ತೆ ಹತ್ರ ಮಾತಾಡ್ತೀನಿ. ಹೋಗೋಣ ಹೇಳಿ, ಇವತ್ತು ಹೋಗೋಣ.
ಹಾ, ಇವತ್ತೇ. ಅದಕ್ಕೇನು ಗಳಿಗೆ ಮುಹೂರ್ತ ನೋಡ್ಬೇಕಾ?
ಸರಿ ಸರಿ, ಆಯಿತು. ಅತ್ತೆ, ಯಾಕೋ ನಿಮ್ಮ ಮಗ ಶಾಂತಮ್ಮನ ಮನೆಗೆ ಹೋಗ್ಬೇಕು ಅಂತ ಹೇಳ್ತಾ ಇದ್ದಾರೆ. ನಾನು ಅವರು ಹೋಗಿ ಬರ್ತೀವಿ. ಏನು ಸಂಗೀತ? ಅಯ್ಯೋ, ಹೆಂಗ್ ಹೇಳೋದು ನಮ್ಮ ಅತ್ತೆಗೆ? ನಾನು ನಿಮ್ಮ ಮಗ ಶಾಂತಮ್ಮನ ಮನೆಗೆ ಹೋಗಿ ಬರ್ತೀವತ್ತೆ. ಓ, ಶಾಂತಮ್ಮನ ಮನೆಗೆ ಹೋಗ್ತೀರಾ? ನಾನು ಬರ್ತೀನಿ. ನೀವಾ? ಅಯ್ಯೋ ಬೇಡ ಅತ್ತೆ. ಸರಿ, ಹಾಗಾದ್ರೆ ಎಲ್ಲರೂ ಹೋಗ್ತಾ ಇದೀವಲ್ಲ, ಏನಾದರೂ ತಗೊಂಡು ಹೋಗೋಣ. ಅಯ್ಯೋ ಬೇಡ ಅಂದಿದ್ದು ನಮ್ಮ ಅತ್ತೆ ಕೇಳಿಸ್ತಿಲ್ವೇನೋ, ಅವರು ಬರ್ತಾ ಇದ್ದಾರೆ. ಸರಿ, ಇನ್ನೇನು ಮಾಡೋದು, ಏನೋ ಒಂದು ಮ್ಯಾನೇಜ್ ಮಾಡೋದು, ಅವ್ರನ್ನ ಜೊತೆಲಿ ಕರ್ಕೊಂಡು ಹೋಗೋದು. ಮಕ್ಕಳನ್ನು ಕರ್ಕೊ, ಮಕ್ಕಳನ್ನು ರೆಡಿ ಮಾಡು. ಮಕ್ಕಳನ್ನ ಯಾರು ನೋಡ್ಕೋತಾರೆ ಇಲ್ಲಿ? ಏನೋ ನೀವಿಬ್ಬರೇ ಗಂಡ ಹೆಂಡತಿ ಹೋಗಿದ್ದಿದ್ರೆ ನಾನು ಮಕ್ಕಳು ನೋಡ್ಕೊಂತಿದ್ದೆ. ಇವಾಗ ನೀನು ನಾನು ಬಾ ಬಾ ಅಂತ ಕರೀತಾ ಇದೀಯಾ? ಸರಿ, ಸರಿನತ್ತೆ, ಮಕ್ಕಳನ್ನು ರೆಡಿ ಮಾಡ್ತೀನಿ, ಎಲ್ಲರೂ ಹೋಗೋಣ. ಮತ್ತೆ ಒಂದು ಕೆಲಸ ಮಾಡು, ಒಂಚೂರು ಬೇಗ ಬೇಗ ಹಿಟ್ಟು ಕಲಸಿ ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ, ಆಮೇಲೆ ಇನ್ನೇನು ಮಾಡೋದು, ರವೆ ಉಂಡೆ ಮಾಡಿಬಿಡು. ರವೆ ಉಂಡೆ ಮಾಡಿ ಅದ್ರ ಜೊತೆಗೆ ಇನ್ನೇನಾದರೂ ತೊಗೊಂಡೋಗ್ಬೇಕಲ್ಲ ಶಾಂತಮ್ಮನಿಗೆ, ಏನು ತೊಗೊಳೋದು? ಅವಳಿಗೆ ಒಬ್ಬಟ್ಟು ಇಷ್ಟ, ಆದರೆ ಒಬ್ಬಟ್ಟು ಮಾಡೋಕೆ ಇವಾಗ ತುಂಬ ಟೈಮ್ ಆಗೋಗುತ್ತೆ. ಅಷ್ಟು ಮಾಡು ಸರಿತಾ, ನಾನು ಬಂದು ಸಹಾಯ ಮಾಡ್ತೀನಿ ನಿನಗೆ. ಸರಿ ಅತ್ತೆ, ಎಲ್ಲ ಬೇಗ ಬೇಗ ಮುಗಿಸಿ ಸಂಜೆ ಅಷ್ಟೊತ್ತಿಗೆ ಹೋಗೋಣ. ಆಗಲೇ ತಯಾರಿ ಮಾಡಿಬಿಟ್ಟಾ? ಸರಿ ಸರಿ, ನಾನೇನಾದರೂ ಸಹಾಯ ಮಾಡ್ತೀನಿ. ಇದೇನಿದು, ಚಕ್ಲಿ ಹಿಟ್ಟು ಕಲಸಿದ್ಯಾ? ಸರಿ, ರವೆ ಉಂಡೆಗೆ ನಾನು ತಯಾರಿ ಮಾಡ್ಕೋತೀನಿ, ನೀನು ಚಕ್ಲಿ ಮತ್ತು ನಿಪ್ಪಟ್ಟು ಮಾಡಿಬಿಡಮ್ಮ. ಸರಿ ಅತ್ತೆ, ಆಯಿತು. ಕೋಡ್ಬಳೆ ಮತ್ತು ಚಕ್ಲಿ ನಿಪ್ಪಟ್ಟು ನಾನೇ ಮಾಡ್ತೀನಿ, ರವೆ ಉಂಡೆ ನೀವು ಮಾಡಿ. ನೋಡು ಸರಿತಾ, ರವೆ ಉಂಡೆ ಎಷ್ಟು ದಪ್ಪ ಕಟ್ಟಿದ್ದೀನಿ, ಸಾಕಾಗುತ್ತಾ? ಹ್ಞೂ, ಸಾಕು ಸಾಕು ಅತ್ತೆ, ತುಂಬ ಚೆನ್ನಾಗಿದೆ. ಜಾಸ್ತಿ ದಪ್ಪನೂ ಇಲ್ಲ, ಸಣ್ಣನೂ ಇಲ್ಲ, ಸರಿಯಾಗಿ ಕಟ್ಟಿದ್ದೀರಾ. ಮತ್ತೆ ನಾನು ಇನ್ನೇನಾದರೂ ಮಾಡಲೇನಮ್ಮ? ನೀವು ಹೋಗಿ ಸ್ನಾನ ಮಾಡ್ಕೊಂಡು ಬನ್ನಿ, ನೀವು ರೆಡಿಯಾಗಿ ಎಲ್ಲ ಬ್ಯಾಗ್ಗೆ ಇಟ್ಕೊಂಡು ಹೋಗೋಣ, ಮತ್ತೆ ಲೇಟ್ ಆಗುತ್ತೆ. ಹ್ಞೂ, ಹೊರಡೋದು ಅಂತೀಯಾ? ಸರಿ, ನಾನು ಹೋಗಿ ಸ್ನಾನ ಮಾಡ್ಕೊಂಡು ಬರ್ತೀನಿ. ಸ್ನಾನ ಮಾಡಿಕೊಂಡು ಎಲ್ಲ ರೆಡಿಯಾಗಿ ಬ್ಯಾಗೆಲ್ಲ ಇಟ್ಕೊಂಡು ತಯಾರಿ ಮಾಡ್ಕೋತೀನಿ. ಅಷ್ಟೊತ್ತಿಗೆ ನಿಂದೆಲ್ಲ ಮುಗಿಸ್ಕೊಂಡು ನೀನು ರೆಡಿ ಆಗಿಬಿಡು, ಬೇಗ ಬೇಗ ಹೋಗೋಣ. ಚಕ್ಲಿ ಆಯಿತು, ರವೆ ಉಂಡೆ ಆಯಿತು, ಮತ್ತು ಕೋಡ್ಬಳೆ ಮತ್ತು ನಿಪ್ಪಟ್ಟಿಗೆ ಸ್ವಲ್ಪ ಹೊಸ್ಕೊಂಡ್ಬಿಟ್ರೆ ಎಲ್ಲ ಆಗೋಗುತ್ತೆ. ಇನ್ನೇನು ಇನ್ನೊಂದು ಅರ್ಧ ಗಂಟೆಗೆಲ್ಲ ಮುಗಿದೋಗುತ್ತೆ. ಅಬ್ಬಬ್ಬ, ಎಲ್ಲ ಆಯಿತು, ಎಲ್ಲ ಮುಗೀತು. ಅತ್ತೆ ತಯಾರಾಗಿದ್ರೆ ಎಲ್ಲ ಬ್ಯಾಗಲ್ಲಿ ಇಟ್ಕೊಂಡು ಹೊರಡೋದೆ. ರೆಡಿನೇನಮ್ಮ? ಬ್ಯಾಗ್ ತೊಗೊಂಡು ಬರ್ತೀನಿ ಇರು, ಎಲ್ಲಾದ್ರಲ್ಲಿ ಜೋಡಿಸ್ಕೊಂಡು. ನೋಡಿ ಸರಿತಾ, ಈ ಬ್ಯಾಗ್ ಸರಿ ಹೋಗುತ್ತಾ ಅಂತ.
ಹ್ಞೂ ಹ್ಞೂ ಸರೋಗುತ್ತತ್ತೆ, ಎಲ್ಲ ಇದ್ರಲ್ಲಿ ಜೋಡಿಸ್ಕೊಂಡು ಬಿಡೋಣ. ಒಂದು ಕೆಲಸ ಮಾಡು, ಒಂದೊಂದು ಒಂದೊಂದು ಡಬ್ಬಿಯಲ್ಲಿ ಹಾಕ್ಬಿಡು, ಎಲ್ಲ ಡಬ್ಬಿಗಳನ್ನು ಇದರಲ್ಲಿ ಇಟ್ಕೊಳ್ಳೋಣ, ಸರಿನಾ? ಹ್ಞೂ ಸರಿ ಆಯ್ತತ್ತೆ. ಹೋಗ್ತಾ ಅಲ್ಲಿ ದೊಡ್ಡಬಳ್ಳಾಪುರದಲ್ಲಿ ಹೂವು ಹಣ್ಣು ಇನ್ನೇನು ತೊಗೊಳ್ಬೇಕು? ಇನ್ನೇನಿಲ್ಲ, ಹಣ್ಣು ತೊಗೊಳೋಣ, ಒಂದೆರಡು ಮೊಳ ಹೂವು ತೊಗೊಳೋಣ, ಬೇಕ್ರಿಗೆ ಹೋಗಿ ಒಂಚೂರು ಸ್ವೀಟ್ ತೊಗೊಳೋಣ, ಏನಾದರೂ ಬ್ರೆಡ್ಡು ರಸ್ಕ ಥರ ಏನಾದರೂ ಇದ್ರೆ ಅದು ತೊಗೊಳೋಣ. ಇನ್ನು ಮಕ್ಳಿರ್ತಾವಲ್ಲ, ಮಕ್ಳಿಗೆ ಏನಾದರೂ ತಿಂಡಿ ತೊಗೊಳೋಣ. ಬೇಕ್ರಿ ತಿಂಡಿ ಏನಕ್ಕೆ? ಇಲ್ಲಿ ಮಾಡಿಲ್ವ ನಾವು? ಇಲ್ಲಿ ಮಾಡಿ ಮತ್ತೆ ಬೇಕ್ರಿಯಲ್ಲಿ ಏನಕ್ಕೆ ತಿಂಡಿ ತೊಗೊಂತೀಯ? ಏನೇನು ಎಣ್ಣೆ ಹಾಕಿ ಕರೆದು ಇಟ್ಟಿರ್ತಾರೋ ಅವರು. ಬೇಡ ಬೇಡ, ಅವ್ರಿಗೆ ಬೇಕಾದರೆ ಒಂಚೂರು ಸ್ವೀಟ್ ತೊಗೊಳೋಣ ಅಷ್ಟೇ. ಹ್ಞೂ ಸರಿನತ್ತೆ, ನಾನು ಇವ್ರಿಗೆ ಹೇಳ್ತೀನಿ, ಹೊರಡೋಣ, ಎಲ್ಲ ತಯಾರಾಗಿದೆ ಅಂತ ಹೇಳ್ಬಿಟ್ಟು ಬರ್ತೀನಿ. ಮತ್ತೆ ನಾನು ತಯಾರಾಗ್ಬಿಡ್ತೀನಿ ಹೋಗಿ. ಸರಿ ಹಾಗಾದರೆ ನಾನು ಇದೆಲ್ಲ ಬ್ಯಾಗಲ್ಲಿ ಪ್ಯಾಕ್ ಮಾಡ್ತೀನಿ, ನೀನು ಹೋಗಿ ತಯಾರಾಗಿ ಬಾ. ಪರವಾಗಿಲ್ಲ, ನಮ್ಮ ಅತ್ತೆಗೆ ಇವತ್ತು ಅಷ್ಟು ಎಷ್ಟು ಕಿವಿ ಕೇಳಿಸ್ತಾ ಇದೆ. ಅಯ್ಯಪ್ಪ ದೇವರೇ, ಹಿಂಗೇ ನಮ್ಮ ಅತ್ತೆ ಕಿವಿ ಕೇಳಿಸ್ತಪ್ಪ. ಇದೆಲ್ಲ ಬ್ಯಾಗಿಗೆ ಜೋಡಿಸ್ಬಿಟ್ರೆ ಆಮೇಲೆ ಸರಿತಾನು ರೆಡಿ ಆಗಿಬಿಡ್ತಾಳೆ, ಎಲ್ಲರೂ ಹೋಗೋದಕ್ಕೆ ಸರೋಗುತ್ತೆ. ಸರಿತಾ, ಮಕ್ಳಿಗೂ ರೆಡಿ ಮಾಡಂಗೆ ಟೈಮ್ ಆಯಿತು. ಸರಿ ಅತ್ತೆ ಆಯಿತು. ಸರಿತಾ ಸರಿತಾ ರೆಡಿ ಇದಾರೆ ಮಕ್ಕಳು ಎಲ್ಲರೂ? ಹಾ ಅತ್ತೆ, ಬಂದ್ವಿ ಬಂದ್ವಿ.
ಹ್ಞೂ ಸರಿ, ಹೊರಡೋದ ಇನ್ನ? ನಡ್ರಿ ನಡ್ರಿ, ಟೈಮ್ ಆಗ್ತದೆ ನಡ್ರಿ.
ಇದೇನಿದು, ಮನೇಲಿ ಯಾರು ಇದ್ದಂಗಿಲ್ಲ? ಶಾಂತಮ್ಮ, ಶಾಂತಮ್ಮ, ಅಮ್ಮ, ಅತ್ತಿಗೆ, ಅಣ್ಣ, ಅಯ್ಯೋ ಮಕ್ಕಳ ಎಲ್ಲರೂ ಬಂದಿದ್ದೀರಾ, ತುಂಬಾ ಖುಷಿ ಆಯ್ತು. ಬನ್ನಿ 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 ಬನ್ನಿ, ಕುತ್ಕೋ ಬನ್ನಿ. ಅತ್ತೆ, ನಾವೆಲ್ಲ ನಿಮ್ಮನ್ನ ನೋಡಕ್ಕೆ ಬಂದಿತ್ತು. ಗೊತ್ತು ಗೊತ್ತು ಪುಟ್ಟಿ, ನನ್ನ ನೋಡಕ್ಕೆ ಬಂದಿರೋದು ನೀವೆಲ್ಲ, ನನ್ನ ಬಂಗಾರ. ಹೋಗಿ ಒಳಗಡೆ ಚೇತು ಮತ್ತೆ ಅನಿತಾ ಇದ್ದಾರೆ, ಹೋಗಿ ಆಟಾಡ್ಕೊ ಹೋಗಿ. ಹೇ, ಚೇತು ಮತ್ತೆ ಅನಿತಾ ಜೊತೆ ಆಟ ಆಡೋಣ. ಅಮ್ಮ ಬನ್ನಿ, ಕುತ್ಕೊ ಬನ್ನಿ. ಅನಿತಾ ತಗೋ, ಇದರಲ್ಲಿ ಹೂವು ಹಣ್ಣು ಸ್ವಲ್ಪ ತಿಂಡಿ ಇದೆ, ತಗೊಂಡೋಗಿ ಒಳಗಡೆ ಇಡು. ಸರಿ ಅದಕ್ಕೆ ಆಯ್ತು. ಅಲ್ಲ, ನೀವೇನು ದಿಢೀರಂತ ಹೇಳ್ದೆ ಕೇಳ್ದೆ ಈ ಥರ? ಅತ್ತೆನ ಕರಿತೀನಿ ರೀ, ನಮ್ಮ ಅತ್ತೆನ. ಕುತ್ಕೊಳ್ಳಿ ಕುತ್ಕೊಳ್ಳಿ ಅದಕ್ಕೆ. ಅಮ್ಮ ಕುತ್ಕೊಳ್ಳಮ್ಮ. ಓಹ್, ಏನಿದು, ಎಲ್ಲ ಮನೆ ಮಂದಿ ಎಲ್ಲ ಬಂದ್ಬಿಟ್ಟಿದ್ದಾರೆ ತಂಗಿ ನೋಡೋದಕ್ಕೆ. ಓಹ್, ಎಷ್ಟೊತ್ತಾಯ್ತು ಬಂದು? ಇದೇನು ದಿಢೀರಂತ ಪ್ರತ್ಯಕ್ಷ ಆಗ್ಬಿಟ್ಟಿದ್ದೀರಾ? ಏನ್ ಸಮಾಚಾರ?
ದಿಢೀರಂತ ಏನಿಲ್ಲ ಅತ್ತೆ, ಮೊನ್ನೆ ಫೋನ್ ಮಾಡಿದ್ವಿ, ಶಾಂತಮ್ಮನ್ ಕಳಿಸಿ ಒಂದ್ ದಿವ್ಸದ ಮಟ್ಟಿಗೆ ಅಂತ. ನೀವು ಇಲ್ಲ ಅಂದ್ರಿ, ಆಯ್ತು ನಾವೇ ಹೋಗಿ ನೋಡ್ಕೊಂಡ್ ಬರೋಣ ಅಂತ ಬಂದಿದ್ದೀವಿ.
ಓಹೋ, ನಿಮ್ ತಂಗಿ ನಾನು ಹುರ್ಕೊಂಡು ತಿಂದಾಕ್ಬಿಡ್ತಾ ಇದೀವಿ ಅಂತ ಬಂದ್ರೇನಪ್ಪ ಇಲ್ಲಿ ನೋಡೋದಕ್ಕೆ? ಅಯ್ಯೋ, ನಾವೆಲ್ಲ ಆ ಥರ ಹೇಳಿದ್ವಿ, ನಮಗೆ ಯಾಕೋ ಶಾಂತಮ್ಮನ್ ನೋಡೋ ಮನ್ಸಾಯ್ತು, ಬಂದ್ವಿ ಮಕ್ಕಳನ್ನ ನೋಡ್ಕೊಂಡು ಶಾಂತಮ್ಮನ್ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತ. ಅದ್ರಲ್ಲೇನಿದೆ? ಅದ್ರಲ್ಲೇನಿಲ್ಲ, ಹೇಳಿ ಕೇಳಿ ಬರ್ತಾರೆ ಜನ, ನೀವು ಹಂಗೆ ಬಂದಿದ್ದೀರಲ್ಲ ಹಂಗ ಕೇಳಿದೆ ಅಷ್ಟೇ. ಪರವಾಗಿಲ್ಲ ಪರವಾಗಿಲ್ಲ, ಕುತ್ಕೊಳ್ಳಿ. ಏನು ಸರಿತಾ, ಅಮ್ಮ ಬೀಗರು ಏನೇನೋ ಮಾತಾಡ್ತಾ ಇದ್ರೆ ನಂಗೆ ಸರಿಯಾಗಿ ಕೇಳಿಸ್ತಾ ಇಲ್ಲ. ಅಯ್ಯೋ ಅತ್ತೆ, ಇವಾಗ ಮತ್ತೆ ಕೇಳಿಸ್ತಾ ಇಲ್ವಾ? ಇದು ಯಾವ ಕರ್ಮ ದೇವ್ರೇ, ಅಯ್ಯೋ ಏನಾಗುತ್ತೋ ಏನೋ. ಏನಿಲ್ಲ ಅತ್ತೆ, ಬೀಗರು ಕುತ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಅದ್ಯಾಕೆ ಹಂಗೆ ಕೂಗ್ತೀಯಾ? ಅಯ್ಯ ಏನಿಲ್ಲ, ಸುಮ್ಮನೆ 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 ಕಿಂಕಿಚ್ಕೊಂತಾಳೆ ಇವಳು. ಇವನ್ಗೇನೋ ಇವಳು ಏನನ್ನ ದೆವ್ವ ಗಿವ್ವ ಮೆಟ್ಕೊಂಡೈತೆ ಹೆಂಗೆ? ಅಮ್ಮ ಏನಿದು, ಅದಕ್ಕೆ ಅವ್ರ ಮನೆಯವರೆಲ್ಲ ಬಂದಿದ್ದಾರೆ, ಏನಾಯ್ತು, ಏನು ಸಮಾಚಾರ? ನಂಗೂ ಗೊತ್ತಿಲ್ಲ ಕಣೆ ಏನಕ್ಕೆ ಬಂದ್ರು ಅಂತ. ಮೊನ್ನೇನು ಹೋಗ್ಬೇಡ ಅಂತ ಹೇಳ್ದೆ, ಇವಾಗ ಇವರೇ ಬಂದ್ಬಿಟ್ಟಿದ್ದಾರೆ. ನೋಡೋಣ ತರಿ ಏನು ಹೇಳ್ತಾಳೆ ಏನು.
ನೋಡಿದ್ರಲ್ಲ ವೀಕ್ಷಕರೇ, ಶಾಂತಮ್ಮನ ಮನೆಯವರೆಲ್ಲ ಈಗ ಶಾಂತಮ್ಮನ ಮನೆಗೆ ಬಂದಿದ್ದಾರೆ ಶಾಂತಮ್ಮನ ನೋಡಿ ಮಾತಾಡ್ಸ್ಕೊಂಡು ಹೋಗೋದಕ್ಕೆ. ಮತ್ತೆ ನಮ್ಮ ಅತ್ತೆಯವರು ಚಕ್ಲಿ, ಕೋಡ್ಬಳೆ, ನಿಪ್ಪಟ್ಟು ಎಲ್ಲ ಮಾಡಿ ತೊಗೊಂಡು ಬಂದಿದ್ದಾರೆ ಮಕ್ಕಳಿಗೋಸ್ಕರ. ನೀವು ನಿಮ್ಮ ಮನೆಯಲ್ಲಿ ನಿಮ್ಮ ಹೆಣ್ಮಗಳನ್ನ ನೋಡೋದಕ್ಕೆ ಇದೇ ಥರ ಹೋಗ್ತೀರಾ? ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಏನಾದರೂ ಹೇಳೋದಿದ್ರೆ ಕಮೆಂಟ್ ಮಾಡಿ. ನಮಸ್ಕಾರ.